ನಮಸ್ತೆ, welcome to Kushi vlogs. ನಮ್ಮ ಹಿಂದಿನ ವಿಡಿಯೋದಲ್ಲಿ ನಾವು ಬೆಂಗಳೂರಿಂದ ಮನೆಗೆ ಬಂದಿದ್ದನ್ನು ನೀವು ನೋಡಿದ್ರಿ. ಅದರ ಕಂಟಿನ್ಯೂಷನ್ ಇದು. ರಾತ್ರಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಆನಂತರ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಕಷಾಯ ಎಲ್ಲ ಕುಡ್ದಿದ್ದಾಗಿತ್ತು. ನಂತರ ಊಟ ಮಾಡಿದ್ವಿ. ಸೊ ಎಲ್ಲರೂ ಫ್ಯಾಮಿಲಿ ಒಟ್ಟಿಗೆ ಸೇರಿದಾಗ ಒಂಥರ ಮಾತುಕತೆಗಳು ಚೆನ್ನಾಗಿರುತ್ತೆ. ಊಟ ಎಲ್ಲ ಮಾಡಿದ್ದಾಯಿತು. ಹಾಗೆ ಅದಾದಮೇಲೆ ಅನಗಂಗೆ ಅತ್ತೆ ದೃಷ್ಟಿ ತೆಗೀತಾ ಇದ್ದಾರೆ. ಮನೆಗೆ ಬಂದಾಗಲೆಲ್ಲ ಪ್ರತಿದಿನ ಸಂಜೆ ಅತ್ತೆ ದೃಷ್ಟಿ ತೆಗಿತಾರೆ. ಸೊ ಆನಂತರ ಕಾಲಿಗೆ ಎಣ್ಣೆ ಎಲ್ಲ ಹಚ್ಚಿ ಅವಳನ್ನ ನಿದ್ದೆ ಮಾಡಿಸೋದಿಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಕಲ್ಲು ಹಾಕಿದ್ಮೇಲೆ ವ್ಲಾಗ್ ಮಾಡಿ ಎತ್ಲೆ ಇಲ್ಲಿ. ಓ ಚಂದ ಆಯ್ತು, ಮಸ್ತಾಗಿದೆ,
ಹಂಗೈತೆ ಮಸ್ತ್ ಐತಲ್ಲ.
ಸೂಪರ್ ಆಗಿದೆ.
ಅಲ್ಲ, ಈಗ ಇದು ಹಚ್ಚಿದ್ದಕ್ಕೆ ಇನ್ನೂ ಒಂಚೂರು ಚಲೋ ಕಾಣ್ತದೆ.
ಹಾ,
ಎಂತ ಮತ್ತು
ಟೈಲ್ಸ್ ಹಾಕಿದ್ದಾರೆ ಮನೆಗೆ. ಟೈಲ್ಸ್ ಹಾಕಿದ್ಮೇಲೆ ನಾವು ಬಂದೇ ಇರಲಿಲ್ಲ. ಹಾಕಿ ಅಷ್ಟೇ ಎರಡು ತಿಂಗಳತ್ತ ಅಷ್ಟೇ.
ಅಷ್ಟೇಯ.
ಹಾ,
ಹ್ಮ್
ಹೊರಗೆ.
ಇನ್ನೊಂದ್ ಸರ್ತಿ ಬಂದಾಗ ಮುಂದೊಂದ್ ಸರ್ತಿ ಬಪ್ಪಂದ್ರೊಳಗೆ ಒಪ್ಪು ಬಂದಾಗ.
ಹಾ, ಅದೇಯ.
ಕಲರ್ ಚಂದ ಐತಲ್ಲ.
ಹ್ಮ್. Good morning, welcome back to Kushi vlogs. ಬೆಳಗ್ಗೆ ಸಮಯ ಆರೂವರೆ ಆಯಿತು. ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹೊರಗಡೆ ಬಂದು ಒಂದ್ಸಲ ಪ್ರಕೃತಿ ಮಧ್ಯೆ ನಿಂತ್ಕೊಂಡ್ರೆ ಆಹಾ, ತುಂಬಾ ಪ್ರಶಾಂತವಾಗಿರುತ್ತೆ. ಹಾಗೆ ಪ್ರಕೃತಿಯ ಏನು ಸೌಂಡ್ ಇರುತ್ತಲ್ಲ, ಹಕ್ಕಿಗಳು, ಚಿಕ್ಕ ಪುಟ್ಟ ಹುಳಗಳು, ಹಾಗೆ ಗಿಡ ಮರಗಳು, ಗಾಳಿ ಬೀಸೋ ಸೌಂಡು ಎಲ್ಲನೂ ಕೂಡ ಮನಸ್ಸಿಗೆ ತುಂಬಾ ಪ್ರಶಾಂತವಾಗಿರುತ್ತೆ. ಹಾಗೆ ಇಲ್ಲಿ ಒಂಚೂರು ಮನೆಯಿಂದ ಹೊರಗಡೆ ಬಂದಿದ್ದೀನಿ. Good morning, good morning. ನನಗಂಗೆ ಇಲ್ಲೇ ಇರಬೇಕಂತೆ ನೋಡಿ, ಮನೆಗೆ ಹೋಗೋಕೆ ರೆಡಿ ಇಲ್ಲ. ಬೆಳಗ್ಗೆ ಬೇಗ ಎದ್ದು ಬೇರೆ ಯಾರು ಎದ್ದಿಲ್ವಾ ಆಟ ಆಡೋಕ್ಕೆ ಅಂತ ನೋಡ್ತಾ ಇದ್ದಾರೆ ಅಲ್ಲ ಮಗ.
ಈ ಬದಿ ಬಾ, ರಸ್ತೆ ರೋಡ್ ಅಲ್ವಾ? ಇಲ್ಲಿ ಇದ್ದ.
ಹಲೋ ಸ್ನೇಹಿತರೆ, welcome back. ಇವಾಗ ಗದ್ದೆಗೆ ಹೋಗ್ತಾ ಇದ್ದೀನಿ.
ಅನಗ ಇವರು ಎಲ್ಲರೂ ಗದ್ದೆಗೆ ಹೋಗಿದ್ದಾರೆ. ಇವತ್ತು ಗದ್ದೆ ನಟ್ಟಿ. ಸೊ ನಾವು ಊರಿಗೆ ಬಂದಾಗಲೇ ನಮಗೆ ಗದ್ದೆ ನಟ್ಟಿ ಕೂಡ ಸಿಕ್ತು. ಹಾಗಾಗಿ ನಾನು ಗದ್ದೆ ಕಡೆ ಹೊರಟಿದ್ದೀನಿ. ಬನ್ನಿ, ಗದ್ದೆ ನಟ್ಟಿ ಮಾಡೋದನ್ನೆಲ್ಲ ನಿಮಗೆ ತೋರಿಸ್ತೀನಿ, ಓಕೆನಾ? ನನಗೂ ಕೂಡ ಎಷ್ಟೊಂದು ವರ್ಷ ಆಗೋಯ್ತು. ನಾವು ಚಿಕ್ಕವರಿದ್ದಾಗ ಗದ್ದೆ ನಟ್ಟಿಗೆ ಹೋಗಿದ್ದು, ಅವಾಗ ಮಜಾ ಮಾಡ್ತಾ ಇದ್ವಿ. ಅದಾದಮೇಲೆ ಈಗ ಸುಮಾರು ವರ್ಷಗಳ ನಂತರ ಇವತ್ತೇ ನನಗೆ ಗದ್ದೆ ನಟ್ಟಿ ಸಿಗ್ತಾ ಇರೋದು. ಯಾಕಂದರೆ ಆ ಟೈಮಿಗೆ ನಮ್ಗೆ ಹಳ್ಳಿಗೆ ಬರೋಕ್ಕೆ ಆಗ್ತಾ ಇರಲಿಲ್ಲ, ಅದಕ್ಕೋಸ್ಕರ. ಸೊ ಬನ್ನಿ ಬನ್ನಿ ಹೋಗೋಣ ತೋಟಕ್ಕೆ. ತೋಟಕ್ಕಲ್ಲ, ಗದ್ದೆಗೆ. ಅತ್ತೆ ಬರ್ತೀನಿ ಅಂತ ಹೇಳಿದ್ದಾರೆ. ಇವತ್ತು ನೋಡ್ರಿ ಬಿಸಿಲು ಬರ್ತಾ ಇದೆ. ನಾನು ಮಳೆಯಲ್ಲಿ ವ್ಲಾಗ್ ಮಾಡಬೇಕು ಅಂತ ಬಂದಿದ್ದೆ, ಬಿಸಿಲು ಇರಲಿ, ಹೇಗೆ ಪ್ರಕೃತಿ ಆಶೀರ್ವಾದ ಮಾಡುತ್ತೆ ಅದನ್ನು ಸ್ವೀಕರಿಸಿದ್ರೆ ಆಯಿತು. ಈ ತೋಟದಿಂದ ಹಾಗೆ ಗದ್ದೆಗೆ ಹೋಗಬೇಕು. ಅನಗ ಏನು ಮಾಡ್ತಾ ಇದ್ದಾಳೆ ನೋಡೋಣ ನಾವು, ಓಕೆನಾ? ಬಿಸಿಲಲ್ಲಿ ನಟ್ಟಿ ಮಾಡೋದಾ? ದೇಯ.
ಅದಲ್ಲ, ಡ್ರೆಸ್ ಹಾಕಿದ್ದು ಖುಷಿ ಆತದ. ಅವ್ನು ಬೇರೆ ಹೋದ ಪಾಪ ಕೈಲಾಸಕ್ಕ. ಇವು ಪ್ರಮಾಣ ಇವು ಅನಾಮತ ದೀಪ.
ಹ್ಮ್ ಸಸಿ ಕೀಳ್ತಾ ಇದ್ದಾರೆ. ಈ ಕಡೆ ಟ್ರ್ಯಾಕ್ಟ್ರು ನೆಲ ಹೂಡ್ತಾ ಇರೋದು. ಅನಗ ಎಂತ ಮಾಡ್ತಾ ಇದ್ದಾಳೆ ನೋಡಿ ಅಲ್ಲಿ, ನೀರಾಟ. ಏನ್ ಮಾಡ್ತಿದ್ದೆ ನೀನು?
ಮನೆ
ಮನೆ ಕಟ್ಟಿದ್ದೆ ಅಲ್ಲಿ?
ಮತ್ತೆ
ನಾ ಬರವಾ?
ಮನೆ
ಹೌದಾ?
ಶಿವ.
ಶಿವ ಏ
ಓಡ್ಬಾ ನೋಡುವ.
ನಾವು ಓಡ್ತೀರ.
ಇರಿ, ಹೆಂಗ ಅನಿಸ್ತಿದೆ? ಅನಗನ್ ನೋಡಿ ಹೆಂಗ್ ಎಂಜಾಯ್ ಮಾಡ್ತಾ ಇದ್ದಾಳೆ. ನ್ಯಾಚುರಲ್ ಮಡ್ ಬಾತ್ ಆಗ್ತಾ ಇದೆ ನಮ್ದು. ಮಕ್ಕಳು ಮಣ್ಣಲ್ಲೆಲ್ಲ ಕುಣಿಬೇಕು. ನಮ್ಮ ನಮ್ಮ ಚೈಲ್ಡ್ಹುಡ್ ಇವಾಗ ಅನಗಂಗು ಒಂಚೂರ್ ಸಿಗ್ತಾ ಇದೆ. ಹಂಗಾಗಿದೆ ನೆಟ್ಟಿ ಟೈಮ್ಗೆ ಬರ್ಬೇಕು ಅಂತ ನಾವು ಬಂದಿರೋದು. ಇದನ್ನೆಲ್ಲ ಮಗಳಿಗೆ ತೋರ್ಸ್ಬೇಕು ಅಂತ. ನೋಡಿ ಹೇಗಿರುತ್ತೆ ಅಂತ. ಬಾ ಈಚೆ ಬಾ ಮಗ, ಈಚೆ ಬಾ.
ಏನು ಇದು ಬೇಕಾ? ಕೋಣ.
ಓ ಅನಗಂತ
ನಮ್ ಕಟ್ಟೋಡಿಲ್ ಬರ್ತೇಳು, ನಮ್ ಕಟ್ಟೋಡಿಲ್ ಬರ್ತೇಳು.
ಜೋರಾತು.
ಸಾಕತ್ತ ಮಗ, ಸಾಕು.
ಓ ಪಾಳು.
ಹೋ ಫಸ್ಟ್ ಬ್ರೇಕ್ ಕೇಳು,
ಯಾಮದೆ
ಹೌದು.
ಸಾಕತ್ತು. ಓಕೆ ಕಪ್ಪೆ ಬಿಡೋದ್ರ ಪಾಪ, ಕಪ್ಪೆಯ
ಇಲ್ಲ.
ಇದಕ್ಕೆಂತ ಆಯ್ತಾ?
ಬಿಡು ಬಿಡೋದ್ರ ಪಾಪ.
ಎಂತ ಆಯ್ತಾ?
ಫ್ರಾಗ್ ಹಾ ಬಿಟ್ಟ.
ಬಿಟ್ಟ.
ಹ್ಮ್
ಅದು ಅದು ಈಗ ಮನೆ ಮಾಡುದು.
ಮನೆ ಮಾಡ್ತಿಲ್ಲ, ಹೋಪುದ್ ಮನೆ ಹೋಪನ. ಒಂದ್ಸಲ ಗದ್ದೆಗೆ ಹೋಗಿ ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀವಿ. ಮಣ್ಣಲ್ಲೆಲ್ಲ ಫುಲ್ ಆಟ ಆಡಿದಾಯ್ತು. ಸೊ ಅನಗ ಎಷ್ಟು ಎಂಜಾಯ್ ಮಾಡಿದ್ಲು ಅಲ್ವರಿ?
ಖುಷಿ ಆತಾ?
ಸಖತ್ ಖುಷಿ ಆಯ್ತು.
ನಿಂಗೆ ಖುಷಿ ಆತಾ? ಮಣ್ಣಾಡಿದೆ ಈಗ ನೀನು ಮಾಡ್ತೀನಿ ನೀನು. ಹಾ,
ಹೊಂಟ್ವಿ ಮನೆಗೆ ಈಗ. ಮಣ್ಣಲ್ಲಿ ನಾರ್ಮಲ್ ನಡೆದಂಗಲ್ಲ, ಮಣ್ಣಲ್ಲಿ ಕಾಲು ಹುಗಿಯತ್ತಲ್ಲ, ಒಂದು ಎರಡು ರೌಂಡು ಗದ್ದೆ ಪೂರ್ತಿ ತಿರುಗಿದ್ರೆ ಸಾಕು, ಫುಲ್ ಸುಸ್ತಾಗತ್ತೆ.
ಅದಕ್ಕೆ ನೀಚಿ ತಗೊಂಡ್ ತಗೊಂಬತ್ತೀಯ?
ಹಾ ತಗೋಬತ್ತಿ. ಅನಗಂಗೆ ಇವಾಗ ಸ್ನಾನ ಮಾಡಿಸ್ಬಿಡ್ಬೇಕು.
ಬಾ ಇದೆ ಮಮ್ಕೂಸ್ ಬಂತು.
ನೋಡು ಮೊಯ್ಯ. ಆ ಆ ಮತ್ತೆ ಎನ್ಸಿದು.
ಹೆಂಗಾತು? ಹಾಕೊಂಡು ಟವಲ್ ತಗೋಬತ್ತೆ. ಅತ್ತ ಅನಗ ಬಾ ಮಗ. ಏನಗ ಇಲ್ಲಿ ಫಿನಿಶ್ ಮಾಡಿದ ಕೂಡ ನಿಂಗೆ ಮತ್ತೆ ಬೇರೆ ಅಪ್ಪನ ಹತ್ರ ಒಪ್ಪುದಿದ್ವಾ. ನನಗೆ ಹಂಗೆ ಆ್ಯಪಲ್ ಕಟ್ ಮಾಡಿಕೊಟ್ಟಿದ್ದೀನಿ. ಫುಲ್ ಮಣ್ಣಿಂದ ಆಟ ಆಡ್ಕೊಂಡ್ ಬಂದ ತಕ್ಷಣ ಸುಸ್ತಾಗುತ್ತೆ ಅದಕ್ಕೆ. ಅವ್ರಿಗೆ ಸ್ನಾನ ಮಾಡಿಸಿ ಸ್ವಲ್ಪ ಹಣ್ಣು ತಿನ್ಸ್ಕೊಂಡು ಈಗ ಮತ್ತೆ ಕರ್ಕೊಂಡು ಹೋಗ್ಬೇಕು. ಬಾ ಮಗ ಬಾ. ಹಿಂಗೆ ಒಂಚೂರು
ಎಂಥದ್ದು ಆ್ಯಪಲ್ಲು ಎಂಥದ್ದು ಮಗ ಹೇಳು.
ಆ್ಯಪಲ್. ಅಜ್ಜನ್ ಟೊಪ್ಪೆ ನೋಡು ಹೆಂಗಿದ್ದೋಳಿ. ಗದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ದವ್ರಿಗೆ ಚಾ ತಿಂಡಿ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ ಅತ್ತೆ. ನಾನು ಅನಗನ್ ಎತ್ಕೊಂಡಿದ್ದೀನಿ ಹಾಗಾಗಿ. ಅತ್ತೆ ನಾವೊಂದೆಂತ ಹಿಡ್ಕೊಳ್ಳವ? ಹೌದಾ? ಮತ್ತೆ ಗದ್ದೆಗೆ ಬಂದ್ವಿ ನಾವು. ಅನಗನ್ ಸ್ನಾನ ಮುಗಿಸ್ಕೊಂಡು ಮತ್ತೆ ಗದ್ದೆಗೆ. ಈ ನನಗೆ ಉರಿ ಬಿಸಿಲಾದ್ರೆ ಸ್ವಲ್ಪ ಕಷ್ಟ, ಮಳೆ ಬಂದಿದ್ರೆ ಚೆನ್ನಾಗಿರೋದು. ಕೆಲಸ ಮಾಡೋರ್ಗೆ ಕಷ್ಟ ಆಗತ್ತೆ. ಅವರಿಗೆಲ್ಲ ತಿಂಡಿ ಚಾ ಎಲ್ಲ ತಗೊಂಡ್ಬಂದ್ರು. ನೋಡೆಲ್ಲ ಚಾ ಎಲ್ಲ ಕುಡಿತಿದ್ದ, ಚಾ ಕುಡಿತಿದ್ದ ಎಲ್ಲೋವಾ.
ಅಲ್ಲಿ ಬಿಡಿ, ಅಲ್ಲಿ ಇಲ್ಲಿ.
ಅಲ್ಲಿ ಬಿಡವ, ಇಲ್ಲೆಲ್ಲ ಬಿಡ್ಲ ಹೋತ್ಲೆ ಕಾಲಿಗೆಲ್ಲ ಮುಳ್ಳು ಚುಚ್ಚಿತು ಕಾಲಿಂಗೆ.
ಬೈಕ್ ಇಲ್ಲ, ಬೈಕ್ ಅದೇ ದುಡ್ಡೇ.
ಹಚ್ಚಿಕೊಪ್ಪನ
झाले
ಅಲ್ಲಿ ಚಹಾ ಕೊಟ್ಟಿರ್ಬೇಕು.
ಏನಾಗ?
ಅಜ್ಜ ವಾಪಸ್ ಕರ್ಕೊಂಡು ಹೋಗಿ ಮನೆಗೆ ಬಿಡ್ತಾ ಇದ್ದಾರೆ. ಬೆವರು ಬಳ ಬಳ ಹರಿತಾ ಇದೆ. ಮಳೆ ಬಂದ್ರೆ ಚೆನ್ನಾಗಿ ಆಗ್ತಿತ್ತು. ಸೆಕೆ ಪಾಪ ಅಲ್ಲಿ ಕೆಲಸ ಮಾಡೋರ್ಗೆ ಫುಲ್ ಬೆವರು. ಬರ್ಬೋದು ಮಧ್ಯಾಹ್ನ ಮೇಲೆ ಮಳೆ, ನೋಡೋಣ. ಓಕೆ.